Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಾ, ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿರ್ಬೋದಪ್ಪ, ಇನ್ನೇನು ಮದುವೆಗಳೆಲ್ಲ ಶುರು ಆಗ್ತಾ ಬಂತು, ಧನುರ್ಮಾಸ ಕೂಡ ಮುಗಿತಾ ಬಂತು, ಇನ್ನೇನು ಸಂಕ್ರಾಂತಿ ಆದರೆ ಎಲ್ಲ ಮದುವೆ ಕಾರ್ಯಗಳನ್ನ ಶುರು ಮಾಡ್ಕೊಳ್ತಾರೆ. ಸೊ ಇಂಥ ಸಂದರ್ಭಗಳಲ್ಲಿ ಯಾವುದೇ ಒಂದು ಮದುವೆ ಆಗಲಿ ಅಥವಾ ಯಾವುದೇ ಒಂದು ನಾಮಕರಣ, ಪಾಪುಗಳಿಗೆ ತೊಟ್ಟಲು ಶಾಸ್ತ್ರ ಅಂತ ಮಾಡ್ತಾರಲ್ವ, ಅದಕ್ಕೆಲ್ಲ ಕೂಡ ಈ ಒಂದು ಚಿನ್ನವನ್ನು ತುಂಬಾ ಪ್ರಾಮುಖ್ಯ ಕೊಡ್ತಾರೆ ಖರೀದಿ ಮಾಡೋದಕ್ಕೆ. ಸೊ ಇಂಥ ಟೈಮಲ್ಲಿ ನಾವು ತಗೊಳ್ಬೇಕಾದ್ರೆ ಗೋಲ್ಡ್ ರೇಟ್ ನೋಡಿದ್ರೆ ಏನಪ್ಪ ಇಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆಯಲ್ಲ ಅಂತ ಯೋಚನೆ ಮಾಡ್ತಾಯಿದ್ರೆ, ಬನ್ನಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿದೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಹೊಸ್ದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೀವು ಮಾಡುವಂಥ ಲೈಕ್ ಶೇರ್ ಕಮೆಂಟ್ಸೇ ನಮಗೆ ಮೋಟಿವೇಶ್ನಲ್ ಆಗಿ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ, ಈ ಒಂದು ಬಂಗಾರವನ್ನು ಖರೀದಿ ಮಾಡೋದಕ್ಕೆ ಎಷ್ಟೋ ಜನ ತುಂಬ ದಿನದಿಂದ ಹಣವನ್ನು ಕೂಡ ತುಂಬಾ ಕೂಡಿಟ್ಕೊಂಡು ಕೂಡ ಇರ್ತಾರೆ. ಯಾವಾಗ ರೇಟ್ ಕಡಿಮೆ ಆಗುತ್ತಪ್ಪ ನೋಡ್ಕೊಂಡು ತಗೊಳ್ಳೋಣ ಅಂತ ಕೂಡ. ಇವಾಗಿನ ಒಂದು ಬಂಗಾರದ ಬೆಲೆಯನ್ನು ಕೇಳಿದರೆ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುವಂಥಷ್ಟು ಮಟ್ಟಿಗೆ ಏರಿಕೆ ಕೂಡ ಆಗಿದೆ. ನಮ್ಮ ಅಜ್ಜರ ಕಾಲಲ್ಲೆಲ್ಲ ತಗೊಳ್ತಾ ಇದ್ವಿ, ಬರೀ ಅಷ್ಟಿತ್ತು ಇಷ್ಟಿತ್ತು, ಇವಾಗ ನೋಡಿದರೆ ಇಷ್ಟಾಗೋಗಿದೆಯಲ್ಲಪ್ಪ ಅಂತ ಮಧ್ಯಮ ವರ್ಗದವರಿಗಂತೂ ತುಂಬಾ ತಲೆ ಬಿಸಿ ಕೂಡ ಆಗಿರುತ್ತೆ. ಈ ಮದುವೆ ಸೀಸನ್ ಶುರುವಾದರೆ ಮಧ್ಯಮ ವರ್ಗದವರಿಗಂತೂ ಈ ಒಂದು ಬಂಗಾರವನ್ನು ಖರೀದಿ ಮಾಡಿ ಹೇಗೆ ನಾವು ಮದುವೆಯನ್ನು ಸರಿದೂಗಿಸ್ಕೊಂಡು ಹೋಗಬೇಕು ಅನ್ನೋದೇ ಒಂದು ಚಿಂತೆ ಕೂಡ ಆಗಿರುತ್ತೆ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ, ನಮ್ಮ ರಾಜಧಾನಿಯಾಗಿರುವಂಥ ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ಹೇಳಿದರೆ 10 ಗ್ರಾಮ್ಗೆ 72,250 ರೂಪಾಯಿ ಆಗಿದೆ 22 ಕ್ಯಾರೆಟ್ನ ಗೋಲ್ಡ್ ರೇಟು. ಹಾಗೆಯೇ 18 ಕ್ಯಾರೆಟ್ ಅಂದರೆ 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ಹೇಳಿದರೆ ಒಂದು ಗ್ರಾಮ್ಗೆ 18 ಕ್ಯಾರೆಟ್ ಗೋಲ್ಡ್ ಬೆಲೆ 5,912 ರೂಪಾಯಿಗಳು ಮಾತ್ರ ಇದೆ. ಇದು ತುಂಬಾ ಕಡಿಮೆ ಚಿನ್ನ, ನಿಮಗೆ ಕೊಡುವಾಗಲೂ ಕೂಡ ತುಂಬಾ ಲಾಸ್ ಆಗುತ್ತೆ. ಬಟ್ 22 ಕ್ಯಾರೆಟ್ ಗೋಲ್ಡನ್ನು ನೀವು ಎಷ್ಟು ರೂಪಾಯಿನ ಕೊಟ್ಟು ತಗೊಂಡಿರ್ತೀರ, ನೀವು ಮುಂದೆ ಎಷ್ಟು ವರ್ಷಗಳಾಗಿ ಸೇಲ್ ಮಾಡ್ತೀನಿ ಅಂತ ಹೇಳಿದ್ರು ಅವತ್ತಿನ ರೇಟ್ ಎಷ್ಟಿರುತ್ತೆ ಅದೇ ರೇಟ್ಗೆ ತಗೊಳ್ತಾರೆ. ಸೊ ನೋಡ್ಕೊಂಡು ತಗೊಳ್ಳಿ, ಚಿನ್ನ ತಗೊಳ್ಳೋದ್ರಲ್ಲೂ ಕೂಡ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗಿನ ದಿನಗಳಲ್ಲಂತೂ ಹೂಡಿಕೆ ಮಾಡೋದಕ್ಕೆ ಬೆಸ್ಟ್ ಅಂತಲೇ ಗೋಲ್ಡ್ ಮೇಲೆ ಕೂಡ ತುಂಬಾ ಇನ್ವೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗೋದಿಲ್ಲ. ಇವತ್ತು ಇನ್ವೆಸ್ಟ್ ಮಾಡಿರೋ ದುಡ್ಡಿಗೆ ಮುಂದೆ ನೀವು ಮಾರ್ತೀನಿ ಅಥವಾ ಸೇಲ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರು ಒಂದಕ್ಕಿಂತ ಎರಡು ಪಟ್ಟು ಅಮೌಂಟ್ ಅಂತೂ ನಿಮಗೆ ಲಾಭ ಖಂಡಿತ ಸಿಕ್ಕೇ ಸಿಗುತ್ತೆ.
ಸೊ ಆದಷ್ಟು ನೋಡಿಕೊಂಡು ಗೋಲ್ಡಲ್ಲೂ ಕೂಡ ನಮ್ಮಂಥ ಗೃಹಿಣಿಯರು ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ತಗೊಂಡಿರೋ ಚಿನ್ನವನ್ನು ಸೇಲ್ ಮಾತ್ರ ಮಾಡೋದಿಲ್ಲ. ಇರೋ ಚಿನ್ನದ ಜೊತೆಗೆ ಇನ್ನೂ ಒಂದು ಎರಡು ಮೂರನ್ನು ತಗೊಳ್ತಾನೆ ಇರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಗೋಲ್ಡನ್ನು ಸೇಲ್ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಗೃಹಿಣಿಯರ ಉಳಿತಾಯದ ಬುದ್ಧಿ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ದಯವಿಟ್ಟು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.